ಒಂದು ದಟ್ಟವಾದ ಕಾಂತಾರ. ಆ ಕಾಂತಾರದ ಗುಹೆಯೊಳಗೆ ಮುನಿಯೊಬ್ಬರು ಶಿವನನ್ನು ಪೂಜಿಸುತ್ತಾರೆ. ಆ ಕಾಡು ಮುನಿವರ್ಯರ ತಪೋಭೂಮಿಯಾಗಿತ್ತು ಮತ್ತು ಆ ಮುನಿವರ್ಯ ಬೇರಾರೂ ಅಲ್ಲ, ಸಾಕ್ಷಾತ್ ಭಾರ್ಗವರಾಮನ ಶಿಷ್ಯರಾದ ಅಂಬರೀಷ ಮುನಿಯಾಗಿದ್ದರು. ಹೀಗೆ ತಪಸ್ಸನ್ನು ಆಚರಿಸುತ್ತಿದ್ದ ಅಂಬರೀಷ ಮುನಿಯು ತನ್ನ ತಪೋಭೂಮಿಯಲ್ಲಿ ಪೂಜಿಸಲು ತನ್ನ ಆರಾಧ್ಯ ದೇವನ ಮಂದಿರ ಕಟ್ಟುವ ಸಂಕಲ್ಪವನ್ನು ಮಾಡುತ್ತಾರೆ. ಆದರೆ ಹೇಗೆ? ಸಾಕ್ಷಾತ್ ಶಿವನೇ ನೆಲೆಸಿದ ಕಾಶಿ ವಿಶ್ವನಾಥನ ನೆಲದಿಂದ ಲಿಂಗವನ್ನು ತರುವ ಯೋಜನೆ ಮಾಡುತ್ತಾರೆ. ಕಾಶಿಗೆ ಬಂದಂತಹ ಮುನಿಗಳು ಲಿಂಗವನ್ನು ಆನೆಯ ಬೆನ್ನಿನಲ್ಲಿಟ್ಟು ತನ್ನ ಶಿಷ್ಯರೊಂದಿಗೆ ಮರಳಿ ತಮ್ಮ ತಪೋಭೂಮಿಗೆ ಹಿಂತಿರುಗುತ್ತಾರೆ. ಹೀಗೆ ಸಾಗುತ್ತಾ ಬಂದಂತಹ ಅವರು ಮೂರು ಮಲೆಯ ತಪ್ಪಲಿಗೆ ಬರುವ ಸಮಯ ಸಂಧ್ಯಾವಂದನೆಗೆಂದು ಲಿಂಗವನ್ನು ಆನೆಯ ಬೆನ್ನಿನಿಂದ ಇಳಿಸಿ ಇಟ್ಟೇವಿನ ಎಲೆಯ ಮೇಲಿಟ್ಟು ತಮ್ಮ ನಿತ್ಯಕರ್ಮಕ್ಕೆ ತಂಗುತ್ತಾರೆ. ತಮ್ಮ ಸಂಧ್ಯಾವಂದನೆ ಮುಗಿದ ಮೇಲೆ ಪ್ರಯಾಣವನ್ನು ಮುಂದುವರಿಸಲು ಎಲೆಯ ಮೇಲಿದ್ದ ಲಿಂಗವನ್ನು ಎತ್ತಲು ಯತ್ನಿಸಿದ ಮುನಿವರಿಯರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಭೂಮಿ ಮೇಲಿದ್ದ ಲಿಂಗವನ್ನು ಎಷ್ಟೇ ಎತ್ತಲು ಯತ್ನಿಸಿದರೂ ಒಂದು ಚೂರು ಅಲುಗಾಡುತ್ತಿಲ್ಲ. ಎತ್ತಿಕೊಂಡು ಬಂದಂತಹ ಗಜದಿಂದ ಎತ್ತಿಸೋಣವೆಂದರೆ ಅದು ಕಲ್ಲಾಗಿ ಹೋಗಿದೆ. ಅರೆ, ಏನಿದು ಸೋಜಿಗ! ಕ್ಷಣಗಳ ಹಿಂದೆ ನಾನೇ ಇಟ್ಟಂತಹ ಲಿಂಗ ಹೀಗೇಗಾಯಿತು ಎಂದು ಚಿಂತಿಸುತ್ತಿರುವ ಮುನಿಗೆ ಒಂದು ಅದೃಶ್ಯವಾದ ಶರೀರವಾಣಿಯು ಕೇಳುತ್ತದೆ. ಭಕ್ತ ಅಂಬರೀಷ, ಯೋಚಿಸಬೇಡ, ನಾನಿಲ್ಲಿಯೇ ನೆಲೆಸಬೇಕೆಂಬುದು ನನ್ನದೇ ಇಚ್ಛೆ. ಈ ಮಹತ್ ಕಾರ್ಯ ನಿನ್ನಿಂದಲೇ ನೆರವೇರಲಿ. ಇದು ವಿಧಿಲಿಖಿತ. ನನ್ನನ್ನು ಇಲ್ಲಿಯೇ ಪ್ರತಿಷ್ಠಾಪಿಸು. ಇದು ತಮ್ಮ ಆರಾಧ್ಯ ಮೂರ್ತಿಯ ಸಂಕಲ್ಪವೆಂದು ಅರಿತ ಮುನಿವರ್ಯರು ಅಲ್ಲೇ ಲಿಂಗವನ್ನು ಪ್ರತಿಷ್ಠಾಪಿಸಿ ಇಟ್ಟೇವಿನ ಎಲೆಯ ಮೇಲೆ ಇಟ್ಟಲ್ಲಿಯೇ ನೆಲೆ ನಿಂತ ಶಿವನ ಆಲಯವು ಮುಂದೆ ಇಟಲ ಶ್ರೀ ಸೋಮನಾಥೇಶ್ವರ ಎಂದು ಪ್ರಸಿದ್ಧಿಯಾಗಲಿ ಎಂದು ಆಶೀರ್ವದಿಸಿ ತಮ್ಮ ನೆಲೆಗೆ ಮುಂದುವರಿಯುತ್ತಾರೆ.
ಹೀಗೆ ಇಟ್ಟೇವಿನಲ್ಲಿ ನೆಲೆ ನಿಂತ ಶಿವನು ಮುಂದೆ ಋಷಿಗಳಿಂದ ಪೂಜಿಸಲ್ಪಡುತ್ತಾರೆ. ದ್ವಾಪರ ಯುಗದಲ್ಲಿ ಪಂಚಪಾಂಡವರಾದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಸಹದೇವ ವನವಾಸದ ಸಮಯದಲ್ಲಿ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ವಿಶ್ರಾಂತಿ ಪಡೆದಿದ್ದಾರೆ ಎಂಬ ಪ್ರತೀತಿ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಪಾಂಡವರ ಗುಹೆ ಒಂದು ಇಲ್ಲಿ ಕಾಣಸಿಗುತ್ತದೆ. ಇಲ್ಲಿನ ಇನ್ನೊಂದು ವಿಶೇಷ, ಇಲ್ಲಿ ನೆಲೆ ನಿಂತ ಅಗ್ನಿ ಗಣಪ ವರ್ಷದ ಪೂರ್ತಿ ದಿನವೂ ಇಲ್ಲಿ ಗಣಪನಿಗೆ ಗಂಗೆಯ ಅಭಿಷೇಕ ಆಗುತ್ತಲೇ ಇರುತ್ತದೆ. ಶ್ರೀ ಕ್ಷೇತ್ರ ಜೀರ್ಣೋದ್ಧಾರಗೊಳ್ಳುತ್ತಿದ್ದು, ಬ್ರಹ್ಮಕಲಶದ ಶುಭ ಹೊತ್ತಿನಲ್ಲಿ ಎ I ಮೂಲಕ ನಮ್ಮೂರಿನ ಶಿವನ ಕಥೆಯನ್ನು ನಿಮ್ಮ ಮುಂದಿಡುವ ಸಣ್ಣ ಪ್ರಯತ್ನ.